ನಮ್ಮ ಸಿಇಒ ಬಂದ ಮೇಲಂತೂ ಆನ್ ಗೋಯಿಂಗ್ ಕೊಡದೇನೆ, ಅಪ್ರೂವಲ್ ಕೊಡದೇನೆ ಸಂಪೂರ್ಣವಾಗಿ ನಮ್ಮ ಕೂಲಿಕಾರರನ್ನ ಕಡೆಗಣಿಸಿದ್ದಾರೆ. ಕಡೆಗಣಿಸಿ ಪಿಡಿಒಗಳು ಸಿಇಒ ಅವ್ರ ಮೇಲೆ ಹೇಳ್ತಾರೆ. ಸಿಇಒ ಅವ್ರ ಹತ್ರ ನಾವು ಬಂದು ಹಲವಾರು ಬಾರಿ ಕೇಳಿದ್ರು ಸಿಇಒ ಅವರು ಇಲ್ಲಿ ಬಂದು ಹಿಂದೆ 1.5 ತಿಂಗಳ ಹಿಂದೆ ಹೋರಾಟ ಮಾಡಿದಾಗ್ಲೂ ಅವರು ಕೆಲಸ ನಾನು ಬಂದು ಮಾತಾಡ್ತೀನಿ, ಕರೆದು ಮಾತಾಡ್ತೀನಿ ಅಂದ್ರು. ಕಮಿಷನರ್ ಹತ್ರ ಹೋಗಿ ಮಾತಾಡಿದೆ, ಕಮಿಷನರು ಸಹ ಒಂದು ಪತ್ರ ಬರೆದ್ರು, ಬೇಗ ಇದನ್ನ ಇತ್ಯರ್ಥ ಮಾಡಿ ಅಂತ. ಆದ್ರೆ ಸುಮಾರು ಒಂದು 40 ಪಂಚಾಯಿತಿ ಒಳಗಡೆ ಕೂಲಿಕಾರರಿಗೆ ಕೆಲಸ ಕೊಡ್ಲಾರ್ದೇನೆ ಸುಮಾರು ಒಂದು 8-10 ಸಾವಿರ ಜನ ಪರಿತಪಿಸ್ತಾ ಇದ್ದಾರೆ. ಅದಕ್ಕಾಗಿ ಕೂಲಿ ಕೆಲಸ ಕೊಡಿಸ್ಬೇಕು, ಕಡಿಮೆ ಕೂಲಿ. ಇದರಲ್ಲಿ ಕೆಆರ್ ಪೇಟೆ ತಾಲೂಕು ಹಿರೀಕೊಳಲೆ ಪಂಚಾಯಿತಿ ಒಳಗಡೆ ಕೇವಲ 120 ರೂಪಾಯಿ ಹಾಕೋರು. ಮಳವಳ್ಳಿ ತಾಲೂಕು ತಳಗವಾದಿ ಪಂಚಾಯಿತಿ ಒಳಗಡೆ 180 ರೂಪಾಯಿ ಹಾಕೋರು. 370 ರೂಪಾಯಿ ಹಾಕೋದಕ್ಕೆ 120, 170. ಆದ್ರೆ ಪ್ರತಿದಿನ ಅಲ್ಲಿ ಯಂತ್ರದ ಮೂಲಕ ಕೆಲಸ ನಡೀತಾ ಇದೆ. ಎಲ್ಲ ನಮ್ಮವರು ಫೋಟೋ ಹೊಡ್ಕೊ ಬಂದವ್ರೆ ಈ ಕೆಲಸ ಮಾಡ್ತಾ ಇರೋದನ್ನ. ಆದ್ರೆ ಕೆಲಸ ಯಂತ್ರದ ಮೂಲಕ ಮಾಡ್ತಾವ್ರೆ, ಬಲಾಢ್ಯರು ಮಾಡ್ತಾವ್ರೆ, ಆದ್ರೆ ಕೂಲಿಕಾರರಿಗೆ ಕೆಲಸ ನಿರಾಕರಣೆ ಮಾಡ್ತಾವ್ರೆ. ಇದು ನಿರಂತರವಾಗಿ ನಡೀತಾ ಇದೆ. ತಕ್ಷಣದಲ್ಲಿ ಕೆಲಸ ಕೊಡಿಸ್ಲಿಕ್ಕಾಗ್ಬೇಕು. ತಮ್ಮ ಅಧ್ಯಕ್ಷತೆಯಲ್ಲಿ ನೀವು ಒಂದು ಸಭೆ ಮಾಡಿದ್ರೆ ಮಂಡ್ಯದೊಳಗಡೆ ಈ ಕೂಲಿಕಾರರಿಗೆ ಒಂದು ಸಪೋರ್ಟ್ ಮಾಡ್ದಂಗ ಆಗುತ್ತೆ ಅನ್ನುವಂತ ವಿನಂತಿ ಮಾಡ್ತಾ, 370 ರೂಪಾಯಿ ಏನ್ ಕೊಡ್ತಾ ಇದಾರೋ ಅದು ಸಾಲೋದಿಲ್ಲ. ಕೇಂದ್ರದಲ್ಲಿ ತಾವೇ ಮಂತ್ರಿಗಳಾಗಿರೋದ್ರಿಂದ ಅಲ್ಲಿ ಮಾತಾಡಿ ನೀವು ಒಂದು 450 ರೂಪಾಯಿನಾದ್ರೂ ಕೂಲಿ ಕೊಡಿಸ್ಲಿಕ್ಕೆ ಆಗ್ಬೇಕು ಅನ್ನುವಂತ ವಿನಂತಿ ಮಾಡ್ತಾ, BFTಗಳಿಗೆ 4 ತಿಂಗಳಿಂದ ಸ್ಯಾಲ್ರಿ ಬರ್ಲಿಲ್ಲ. ಸುಮಾರು.
5 ಲಕ್ಷ ಕೊಡಬೇಕು ಅಂತಕ್ಕಂಥದ್ದು ಮತ್ತು ಕೂಲಿಯ ಒಂದು ಹಣವನ್ನ 300 ರೂಪಾಯಿ ಕೇಳ್ತಾ ಇಲ್ವ? ಸೈಲೆಂಟ್ ಆಗಿದ್ರೆ ಕಾಣ್ತದೆ. 370 ರೂಪಾಯಿನಿಂದ 450 ರೂಪಾಯಿಗೆ ಏರಿಕೆ ಮಾಡಬೇಕು ಅಂತಕ್ಕಂಥದ್ದು ಮತ್ತೊಂದು ಮನವಿ. ಮತ್ತೆ ಇನ್ನೊಂದು ಸಲಕರಣಾ ವೆಚ್ಚ ಇತ್ತೀಚೆಗೆ ಸ್ಥಗಿತವಾಗಿದೆ ಅಂತಕ್ಕಂಥದ್ದು. ಇದು ಬರೀ ಮಂಡ್ಯ ಜಿಲ್ಲೆಯಲ್ಲ, ರಾಜ್ಯದಾದ್ಯಂತ ಇದೇ ಸಮಸ್ಯೆ ಇದೆ. ನಾನು ಈ ರಾಜ್ಯದಲ್ಲಿ 2018ರಲ್ಲಿ ಮುಖ್ಯಮಂತ್ರಿ ಇದ್ದಾಗ 14 ತಿಂಗಳು ಏನು ಆಡಳಿತ ನಡೆಸಿದೆ, ಆಗಲೂ ಸಹ ಕೇಂದ್ರ ಸರ್ಕಾರದಿಂದ ಸುಮಾರು 800 ಕೋಟಿ ಹಣ ನರೇಗಾದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ದುಡ್ಡು ಕೊಡಬೇಕಾಗಿತ್ತು. ಕೇಂದ್ರ ಸರ್ಕಾರದಿಂದ ದುಡ್ಡು ಬಿಡುಗಡೆ ಆಗಿರಲಿಲ್ಲ. ನಾವು ರಾಜ್ಯ ಸರ್ಕಾರದಿಂದಲೇ ಅವತ್ತು 800 ಕೋಟಿ ಹಣವನ್ನು ಬಿಡುಗಡೆ ಮಾಡಿ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಕೊಟ್ಟು ಆಮೇಲೆ ಹಣ ಕೇಂದ್ರ ಸರ್ಕಾರದಿಂದ ಪಡೆದು. ಇತ್ತೀಚೆಗೆ ಇಲ್ಲಿ ಮಂಡ್ಯ ಜಿಲ್ಲೆನಲ್ಲೇ ಬಹುಶಃ 8 ವರ್ಷದಿಂದ ಸರಿಯಾದ ರೀತಿ ಕೂಲಿ ಕೊಟ್ಟಿರಲಿಲ್ಲ. ಈಗ ಸುಮಾರು 21 ಕೋಟಿ ರೂಪಾಯಿನ ಮೆಟೀರಿಯಲ್ ಪೇಮೆಂಟು ಏನಿವತ್ತು ಅದು ಸಹ ಪೇಮೆಂಟ್ ಕೊಟ್ಟಿದ್ದಾರೆ. ಇವತ್ತು ನಿಮ್ಮ ಬೇಡಿಕೆ ಇಲ್ಲೇನು ಕೊಟ್ಟಿದ್ದೀವಿ ಅದು ರಾಜ್ಯ ಸರ್ಕಾರವಾಗಲಿ ಇಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿಯ CEO ಆಗಲಿ ಮಾಡ್ಲಿಕ್ಕಾಗಲ್ಲ. ಅದು ಕೇಂದ್ರದಲ್ಲೇ ಇಡೀ ದೇಶಕ್ಕೆ ತೀರ್ಮಾನ ತೆಗೆದುಕೋಬೇಕು. ಒಂದು ರಾಜ್ಯಕ್ಕೋ ಒಂದು ಪ್ರಾಂತ್ಯಕ್ಕೋ ತಗೊಳಕ್ಕಾಗಲ್ಲ. ಕೇಂದ್ರ ಸರ್ಕಾರ ಇವತ್ತು ಒಂದು 100 ರೂಪಾಯಿ ಜಾಸ್ತಿ ಮಾಡಬೇಕು ಅಂತಕ್ಕಂಥದ್ದು ಪಾರ್ಲಿಮೆಂಟ್ನಲ್ಲಿ ಈಗಾಗಲೇ ಕಳೆದ ಪಾರ್ಲಿಮೆಂಟ್ನಲ್ಲೂ ಸ್ವಲ್ಪ ಹಲವಾರು ಜನ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಮಾತನಾಡಿದ್ದಾರೆ. ಇದರ ಬಗ್ಗೆ ಕೇಂದ್ರಕ್ಕೂ ಒತ್ತಡಗಳು ಬಂದಿದ್ದಾವೆ. ಬಟ್ ಕೇಂದ್ರ ಸರ್ಕಾರದಲ್ಲಿ ತೀರ್ಮಾನ ಆಗಬೇಕು. ಇವತ್ತು ನೀವು ಇಲ್ಲೇನು ಮನವಿ ಕೊಟ್ಟಿದ್ದೀರಿ, ನಾನು ಸಂಬಂಧಪಟ್ಟಂತ ಕೇಂದ್ರದ ಮಂತ್ರಿಗಳಿಗೂ ಮಾತನಾಡ್ತೀನಿ. ಮತ್ತು ಅದ್ರ ಜೊತೆಗೆ ನಿಮ್ಮ ಕೂಲಿ ಕೊಡ್ತಕ್ಕಂಥ ವಿಷಯದಲ್ಲಿ ರಾಜ್ಯ ಸರ್ಕಾರ ಇಲ್ಲಿ ನಮ್ಮ ತೀರ್ಮಾನ ಮಾಡ್ತಾರೆ, ಮಾತಾಡಿದ್ದೀನಿ. ಈಗ ಸದ್ಯದಲ್ಲೇ ನಾನು ಒಂದು ಸಭೆನೂ ಕರಿತೀನಿ. ಸಭೆ ಕರೆದು ಏನೇನು ಸಣ್ಣ ಪುಟ್ಟ ಸಮಸ್ಯೆಗಳಿದೆ ಅದೆಲ್ಲದಕ್ಕೂ ಪರಿಹಾರ ತಂದು ಕೊಡೋದು ನನ್ನ ಜವಾಬ್ದಾರಿ. ನೀವೆಲ್ಲ ಪಾಪ ಅಷ್ಟು ದೂರದಿಂದ ಇಲ್ಲಿ ಬಂದು ಇಷ್ಟೆಲ್ಲ ನೀವು ಆತಂಕದಲ್ಲಿ ಬರೋ ಅವಶ್ಯಕತೆ ಇಲ್ಲ, ಆದರೆ ನಿಮ್ಮ ನೋವಿಗೆ ಸ್ಪಂದಿಸ್ಲಿ ಅಂತ ಬಂದಿದ್ದೀರಿ. ನಾನು ಸದ್ಯದಲ್ಲೇ ಇನ್ನೊಂದು 8-10 ದಿವಸದಲ್ಲೇ ಒಂದು ಸಭೆ ಕರೆದು ಚರ್ಚೆ ಮಾಡೋಣ ಎಲ್ಲರೂ. ಅದು ಏನೇನು ಸಮಸ್ಯೆ ಇದೆ ಬಗೆಹರಿಸ್ಕೊಡ್ತೀನಿ. ನನ್ನ ಮೇಲೆ ವಿಶ್ವಾಸ ಇಡಿ. ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ.